ರೈತರಿಗೆ ಏನು ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ಯಡಿಯೂರಪ್ಪನವರು ಪ್ರೋತ್ಸಾಹನ ಕೊಡ್ತಾ ಇದ್ರು ಯಂತ್ರಧಾರೆಯಲ್ಲಿ ಡೀಸೆಲ್ಗೆ ಹಣವನ್ನು ಕೊಡ್ತಾ ಇರೋದು ಅದನ್ನ ನಿಲ್ಲಿಸಿದ್ದಾರೆ ಆನಂತರ ರೈತ ವಿದ್ಯಾಸಿರಿ ಅಂತ ಹೇಳಿ ರೈತ ಮಕ್ಕಳಿಗೆ ಬರ್ತಾ ಇದ್ದಂತಹ ಸ್ಕಾಲರ್ಶಿಪ್ ಅನ್ನ ನಿಲ್ಲಿಸಿದ್ದಾರೆ ರೈತರಿಗೆ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದಂತಹ ಕೃಷಿ ಇಲಾಖೆಯ ಯಂತ್ರಗಳು ಎಲ್ಲವೂ ನಿಲ್ಲಿಸಿದ್ದಾರೆ ಅಂದ್ರೆ ರೈತರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯ ಅದರ ಬಗ್ಗೆ ಕಿಟಿ ಕೃಷಿ ಸಚಿವ ಒಬ್ಬ ಒಬ್ಬ ಅತ್ಯಂತ ಅನಾಗರಿಕವಾಗಿ ಮಾತನಾಡಿದ್ದಾರೆ ದುಡ್ಡಿನ ಆಸೆಗಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದ್ರೆ ಈಗ ರೈತರಿಗೆ ಹಾಲಿನ ಪ್ರೋತ್ಸಾಹನ ನೀವು ನಿಲ್ಲಿಸಿದ್ದು ರೈತರು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಆಸೆಯನ್ನ ಪೂರೈಸಿಕೊಳ್ಳೋದಕ್ಕಾಗಿ ಶಿವಾನಂದ ಪಾಟೀಲ್ ಅವರ ರೈತರ ಆತ್ಮಹತ್ಯೆ ಆಗಬೇಕು ಅನ್ನೋ ಆಸೆ ಏನಿದೆಯಲ್ಲ ಅದಕ್ಕೆ ಪೂರಕವಾಗಿ ಅವರ ಆಸೆ ಪೂರೈಸೋದಕ್ಕಾಗಿ ಹಾಲಿನ ದುಡ್ಡನ್ನ ಪೆಂಡಿಂಗ್ ಉಳಿಸ್ಕೊಂಡಿದೆ ಹಾಗಾಗಿ ಸರ್ಕಾರದ ವಿರುದ್ಧ ಸರ್ಕಾರ ನಾವು ಯಾವುದೋ ಹೊಸ ಕ್ರಾಂತಿಯನ್ನು ಕೇಳ್ತಾ ಇಲ್ಲ ರೈತ ಹಾಲು ಉತ್ಪಾದಕರಿಗೆ ಕೊಡಬೇಕಾಗಿರುವಂತಹ ಪ್ರೋತ್ಸಾಹ ಕೊಡಿ ನೀವು ದನಗಳಿಗೂ ಕೂಡ ಮೋಸ ಮಾಡ್ತಾ ಇದ್ದೀರಿ ಜಾನುವಾರುಗಳಿಗೂ ಕೂಡ ಮೋಸ ಮಾಡ್ತಾ ಇದ್ದೀರಿ ಈ ಸರ್ಕಾರ ಮೋಸದ ಸರ್ಕಾರ ಹಾಗಾಗಿ ಹಾಲು ಉತ್ಪಾದಕರಿಗೆ ಏನು ಪ್ರತಿ ಲೀಟರ್ಗೆ ಐದು ರೂಪಾಯಿ ಪ್ರೋತ್ಸಾಹಧನವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಪ್ರಾರಂಭ ಮಾಡಿದ್ರು ನೀವು ಇದನ್ನು ಕೊಡೋದನ್ನ ಜುಲೈ ತಿಂಗಳಿನಿಂದ ಜನವರಿವರೆಗೆ ಏಳ್ನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ಬಾಕಿ ಉಳಿಸ್ಕೊಂಡಿದ್ದೀವಿ ನಿಮ್ಗೆ ಬಾಕಿ ಉಳಿಸ್ಕೊಳ್ಳಿಕ್ಕೆ ಚಾರ್ಟರ್ ಫ್ಲೈಟ್ ಅಲ್ಲಿ ಐಷಾರಾಮಿ ವಿಮಾನದಲ್ಲಿ ಹೋಗ್ತೀರಿ ಸಮೀರ ಮತನ್ನ ಕರ್ಕೊಂಡು ಆದ್ರೆ ಹಾಲಿನ ದುಡ್ಡು ಕೊಡ್ಲಿಕ್ಕೆ ನಿಮಗೆ ಮನುಷ್ಯತ್ವ ಇಲ್ಲ ಹಾಗಾಗಿ ಈ ದನಗಳನ್ನ ತಗೊಂಡು ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕ್ತಾ ಇದ್ದೇವೆ ಈಗಲೇ ಈ ಗೋವುಗಳನ್ನ ತಗೊಂಡು ಈ ಸರ್ಕಾರದ ವಿರುದ್ಧ ಜಾನುವಾರುಗಳು ಕುರಿತಿದ್ದಾವೆ ಎರಡನೇದಾಗಿ ಈ ಜಾನುವಾರುಗಳಿಗೆ ಆಸ್ಪತ್ರೆಗಳು ಇಲ್ಲ ಪಶು ಆಸ್ಪತ್ರೆಗಳು ಏನಿಲ್ಲಿದ್ವು ಬೆಂಗಳೂರು ನಗರ ಮತ್ತೆ ಬೆಂಗಳೂರು ಗ್ರಾಮಾಂತರ ಈ ಪಶು ಆಸ್ಪತ್ರೆಗಳನ್ನ ಬೇರೆ ಜಿಲ್ಲೆಗಳಲ್ಲಿ ಹಾಲು ಉತ್ಪಾದಕರು ಇರಬಾರ್ದು ಹಾಲನ್ನ ಕೊಡುವಂತಹ ಗೋವುಗಳು ಇರಬಾರ್ದು ಇಂತಹ ಗೋ ವಿರೋಧಿ ಸರ್ಕಾರ ಕ್ಷೀರ ವಿರೋಧಿ ಸರ್ಕಾರ ಹಾಲಿನ ಮನಸ್ಸುಗಳನ್ನ ವಿರೋಧ ಮಾಡುವಂತಹ ಸರ್ಕಾರ ಈ ಸರ್ಕಾರದ ವಿರುದ್ಧ ಇವತ್ತು ಗೋವುಗಳು ಜಾನುವಾರುಗಳು ತಿರುಗಿಬಿಟ್ಟಿದಾವೆ ಈ ಜಾನುವಾರುಗಳು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಿಕ್ಕೆ ಹೋಗ್ತಾ ಇದ್ದಾವೆ ಜಾನುವಾರುಗಳ ಜೊತೆಗೆ ನಾವು ಮಂಡನೆ ಮಾಡಿದಂತ ಕೀರ್ತಿ ಸಲ್ತದೆ ಭಾರತೀಯ ಜನತಾ ಪಕ್ಷಕ್ಕೆ ರೈತ ಪರವಾದಂತ ಅನೇಕ ಯೋಜನೆಗಳನ್ನ ಏನು ಭಾರತೀಯ ಜನತಾ ಪಕ್ಷ ಜಾರಿಗೆ ತಂದಿದ್ರು ಯಡಿಯೂರಪ್ಪನ ಜಾರಿಗೆ ತಂದಿದ್ರು ಅದೆಲ್ಲವನ್ನ ನಿಲ್ಲಿಸತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ ನಾವು ರೈತರಿಗೆ ಪ್ರತಿ ತಿಂಗಳು ಕನಿಷ್ಠ ಐದು ಸಾವಿರ ರೂಪಾಯಿ ಒಂದಲ್ಲ ಒಂದು ರೀತಿಯಾಗಿ ಸಹಾಯಧನವನ್ನು ಮಾಡ್ತಾ ಇದ್ದೇವೆ ನಮ್ಮ ಸರ್ಕಾರ ಇದ್ದಾಗ ಅದು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಮುಖಾಂತರ ಪ್ರತಿ ವರ್ಷ ನಾಲ್ಕು ಸಾವಿರ ರೂಪಾಯಿ ಇರ್ಬೋದು ಮತ್ತು ಪ್ರತಿಯೊಬ್ಬ ರೈತ ಕುಟುಂಬಗಳಿಗೆ ಸುಮಾರು ಮೂವತ್ತಾರು ಲಕ್ಷ ರೈತ ಕುಟುಂಬಗಳಿಗೆ ಪ್ರತಿ ತಿಂಗಳು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ನೇರವಾಗಿ ಪ್ರತಿ ಲೀಟರ್ಗೆ ಐದು ರೂಪಾಯಿ ಇದ್ದಂತೆ ಲೋಷಾನನವನ್ನು ಕೊಡ್ತಕ್ಕಂಥ ಯೋಜನೆ ಇಡ್ಬಹುದು ಲಕ್ಷಾಂತರ ರೈತರ ಮಕ್ಕಳಿಗೆ ವಿದ್ಯಾ ನಿಧಿ ಮುಖಾಂತರ ಏನು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ರೈತರ ಮಕ್ಕಳಿಗೆ ಏನು ಶಿಷ್ಯ ವೇತನವನ್ನು ಕೊಡ್ತಕ್ಕಂಥ ಕೆಲಸವನ್ನೇ ನಮ್ಮ ಸರ್ಕಾರ ಮಾಡ್ತಾ ಇತ್ತು ರೈತರ ಸೆಟ್ಗಳಿಗೆ ಏನು ಡಿಸೈಲ್ ಸಬ್ಸಿಡಿಗೋಸ್ಕರ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಏನು ರೈತರ ಅಕೌಂಟ್ಗಳಿಗೆ ಆಗ್ತಾ ಇದ್ದೇವೆ ಅವೆಲ್ಲ ರೈತರ ಯೋಜನೆಗಳನ್ನ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣವಾಗಿ ನಿಲ್ಲಿಸಿರ್ತಕ್ಕಂಥದ್ದು ಇವತ್ತು ವಿಶೇಷವಾಗಿ ಇವತ್ತೇನು ಸರ್ಕಾರ ಹೇಳ್ತಾ ಇದೆ ನಾವು ಐವತ್ತು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತೇಳಿ ಆದ್ರೆ ಯಾವ ಮಹಿಳೆ ಏನು ಮೂವತ್ತಾರು ಲಕ್ಷ ಮಹಿಳಾ ರೈತರು ಹೈನುಗಾರಿಕೆಯನ್ನು ಮಾಡಿಕೊಂಡು ಬದುಕು ನಡೆಸ್ತಾ ಇದ್ರು ಹಾಲನ್ನು ಮಾರಿ ಜೀವನ ಮಾಡ್ತಾ ಇದ್ರು ಅವ್ರಿಗೆ ಪ್ರತಿ ತಿಂಗಳು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಏನು ಪ್ರೋತ್ಸಾಹನ ಸರ್ಕಾರ ಕೊಡ್ತಾ ಇತ್ತು ಅದನ್ನ ನಿಲ್ಲಿಸಿ ಅಧಿಕಾರಕ್ಕೋಸ್ಕರ ಓಟಿಗೋಸ್ಕರ ಏನು ಖಜಾನೆಯಲ್ಲಿರ್ತಕ್ಕಂಥ ದುಡ್ಡನ್ನ ಬೇಡದೆ ಇರೋರಿಗೆಲ್ಲ ಅಕೌಂಟ್ಗೆ ಹಾಕ್ತಕ್ಕಂಥ ಈ ಸರ್ಕಾರ ಇವತ್ತು ರೈತ ಮಹಿಳೆಯರಿಗೆ ರೈತರಿಗೆ ಏನು ಕಷ್ಟದಲ್ಲಿದ್ದಾರೆ ದುಡ್ಡು ಕೇಳ್ತಾ ಇದ್ದಾರೆ ಅವರು ಹಾಲು ಕೊಟ್ಟು ಪ್ರೋತ್ಸಾಹನ ಕೇಳ್ತಾ ಇದ್ದಾರೆ ವಿಷ ಕೊಟ್ಟು ಕೇಳ್ತಾ ಇಲ್ಲ ಸಿದ್ದರಾಮಯ್ಯನವರೇ ಯಾವ ರೈತರು ಜನಕ್ಕೆ ಮಕ್ಕಳಿಗೆ ನಿಮಗೆ ನಿಮ್ಮ ಕುಟುಂಬಗಳಿಗೆ ಹಾಲು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ನೀವು ವಿಷ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅದು ನಿಲ್ಲಿಸಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಜಿ ಅವರು ಮತ್ತು ನಮ್ಮೆಲ್ಲ ಪಕ್ಷದ ನಾಯಕರುಗಳ ಒಂದು ಆದೇಶದ ಮೇರೆಗೆ ಪಕ್ಷದ ವತಿಯಿಂದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಹಸುಗಳ ಜೊತೆ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು ಹಸುಗಳ ನೋವನ್ನು ಅರ್ಥ ಮಾಡಿಕೊಂಡು ರೈತರ ನೋವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಹಾಯದನ್ನು ಬಿಡುಗಡೆ ಮಾಡಬೇಕು ಅದಕ್ಕೋಸ್ಕರ ಈಗಲೇ ಈ ಸ್ಥಳದಿಂದ ವಿಧಾನಸೌಧದ ಹೊರಗೆ ಹಸುಗಳ ಜೊತೆ ವಿಧಾನಸೌಧ ಮುತ್ತಿಗೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ